ಸರ್, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಎಕ್ಸಾಂಪಲ್ ಕೊಡ್ತೀನಿ. ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು ಸರ್. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಪ್ರತಿಯೊಂದು ಎಲ್ಲ ನೋಡಿದ್ರು ಎಲ್ಲಿ ನೋಡಿದ್ರು ಗಲೀಜು ಗಲೀಜು ಗಲೀಜು, ಒಂದು ಸ್ವಚ್ಛತೆ ಇರಲಿಲ್ಲ. ಇನ್ನೊಂದೇನಪ್ಪ ಅಂದರೆ, ಈಗ ಎರಡು ಸಾವಿರದ ಹದಿನಾಲ್ಕು ನಂತರ ಮೋದಿ ಬಂದಮೇಲೆ ಅಭಿವೃದ್ಧಿ ಅನ್ನೋದು ತುಂಬ ತುಂಬ ಕೆಲಸ ಆಗಿದೆ, ತುಂಬ ಅಭಿವೃದ್ಧಿ ಆಗಿದೆ. ಮತ್ತು ರೈತರಿಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಅವ್ರಿಗೆ ಬ್ಯಾಂಕ್ ಅಕೌಂಟ್ ಮಾಡಿಸಿದ್ರು. First of all bank account ಮಾಡಿಸಿದ್ರು ರೈತರಿಗೆ. ಯಾಕಂದರೆ ಕಾಸು ಬೇರೆ ಕೈಯಿಂದ ಹೋದರೆ ಬೇರೆ ಕೈಯಿಂದ ಕೈ ಹಂಗೆ ಅರ್ಧಕ್ಕರ್ಧ ದುಡ್ಡು ಹೋಗ್ಬಿಡೋದು. ಸಾವಿರ ರೂಪಾಯಿ ಕೊಟ್ಟರೆ ಅಲ್ಲಿ ಬರ್ತಾಯಿದ್ದರೆ ರೈತನಿಗೆ ನೂರು ರೂಪಾಯಿಂದ ಇನ್ನೂರು ರೂಪಾಯಿ. ಸೊ ಅಲ್ಲೇ ಗೋಲ್ಮಾಲ್ ಆಗ್ತಾಯಿತ್ತು. ಈಗ ಮೋದಿಯವ್ರು ಬಂದಮೇಲೆ ಪ್ರತಿಯೊಬ್ಬರಿಗೂ ಒಂದು ಬ್ಯಾಂಕ್ ಅಕೌಂಟ್ ಮಾಡಿಸಿದ್ದಾರೆ. ಬ್ಯಾಂಕ್ ಅಕೌಂಟ್ ಮಾಡಿಸಿ ಅವ್ರವ್ರ ಅಕೌಂಟ್ಗೆ ದುಡ್ಡು ಹೋಗಲಿ, ಇದರಲ್ಲಿ ಯಾರೂ Centre Point ಬೇ ಪಾರ್ಟಿ ಬೇಡ ಅಂದ್ಬಿಟ್ಟು ಇದನ್ನು ಮಾಡಿದ್ದಾರೆ ಮೋದಿಯವರು. ಇದೇ ಬೇರೆ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಇರ್ಬೋದು, ಬೇರೆ ಇರ್ಬೋದು, ಬಟ್ ಅವ್ರು ಯಾರೂ ಆ ಥರ ಮಾಡಿಲ್ಲ ಸರ್. ಈಗ ರೈತರಿಗೆ ಎಲ್ಲ ಥರ ಅನುಕೂಲ ಮಾಡಿಕೊಟ್ಟಿದ್ದಾರೆ ಮೋದಿಯವರು. ಒಂದು ಪೆನ್ಷನ್ ಇರಲಿ, ಒಂದು ಗೊಬ್ರದ್ದು ಇರಲಿ, ಅವ್ರಿಗೆ ಏನೇ ಒಂದು ಕಷ್ಟ ಸುಖಕ್ಕೂ ಹಂಚ್ಕೊಂಡಿದ್ದಾರೆ. ಆ ಥರ ಈಗ ನಮಗೆ ಎಲ್ಲ ಒಳ್ಳೇದಾಗಬೇಕಂದ್ರೆ ಮೋದಿ ಬರಬೇಕು. ಮೋದಿ ಇಲ್ಲ ಅಂದರೆ ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ರೈತರಿಂದ ಇಟ್ಕೊಂಡು ಮಿಲ್ಟ್ರಿ ಆರ್ಮಿ ಅವರು, ಮುಂಚೆ ಆರ್ಮಿಯಲ್ಲಿ ಏನಿತ್ತು ಸರ್, ಒಂದು ಬುಲೆಟ್ ಪ್ರೂಫ್ ಜಾಕೆಟ್ ಇರಲಿಲ್ಲ, ಒಂದು ಸರಿಗೆ ಶೂ ಇರಲಿಲ್ಲ, ಒಂದು ಅವ್ರು ಕರೆಕ್ಟಾಗಿ ಏನೂ ಇರಲಿಲ್ಲ. ಇವಾಗ ನೋಡಿ, ಎರಡು ಸಾವಿರದ ಹದಿನಾಲ್ಕು ನಂತರ ಮೋದಿ ಬಂದಮೇಲೆ ನಮ್ಮ ರೈತರಿಗೂ ಆಗಲಿ, ನಮ್ಮ ಆರ್ಮಿಯವ್ರಿಗೂ ಆಗಲಿ ತುಂಬ ಹೈ ಕ್ಲಾಸಾಗೆ ಎಲ್ಲ ಥರ ಕೊಟ್ಟಿದ್ದಾರೆ ಅವರು. ಸ್ಪೆಷಾಲಿಟಿಗಳು ಕೊಟ್ಟಾರೆ. ವಾಟರ್ ಪ್ರೂಫ್ ಜಾಕ್ ಇರ್ಬೋದು, ಬುಲ ಗನ್ಸ್ ಇರ್ಬೋದು, ಆ ಥರ ಎಲ್ಲ ಅಭಿವೃದ್ಧಿಗಳು ಮಾಡಿದ್ದಾರೆ. ಬೇರೆ ಸರ್ಕಾರ ಇದ್ದಾಗ ಏನೂ ಅಭಿವೃದ್ಧಿ ಇಲ್ಲ ಸರ್. ನಮ್ಮ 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 ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ, ಬೇರೆಯವ್ರ ಅಭಿಪ್ರಾಯನೂ ಕೇಳ್ಕೊಂಡು ತಿಳ್ಕೊಂಡು ಮಾಡಿ. ಯಾಕಂದರೆ ಕೆಲವರು ಕಾಂಗ್ರೆಸ್ಸೇ ಅಂತಾರೆ, ಕೆಲವರು ಬಿ ಜೆ ಪಿನೇ ಅಂತಾರೆ, ಕೆಲವರು ಇನ್ನೊಂದೇ ಅಂತಾರೆ. ನಮಗೇನಪ್ಪ ಅಂದರೆ ಮೋದಿ ಸರ್ಕಾರ. ಈಗ ನನಗೆ ನಲವತ್ತೈದು ವರ್ಷ ನಲವತ್ತೈದು ವರ್ಷ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ನಾನು ಎಷ್ಟು ಸಲ ಓಟ್ ಹಾಕಿರ್ಬೋದು? ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ ಅಲ್ವಾ ವೋಟಿಂಗ್ ಸ್ಟಾರ್ಟ್ ಆಗೋದು. ಆ ಥರ ಲೆಕ್ಕ ಹಾಕ್ಕೊಂಡ್ರು ನನ್ನ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಹೇಳೋದು, ಈ ಥರ ಶುದ್ಧವಾದ ಪ್ರಧಾನಿ ನನ್ನ ಲೈಫಲ್ಲಿ ಯಾವ ಪ್ರಧಾನಿ ನೋಡಿಲ್ಲ. ಅದು ಬಿಟ್ಟರೆ ಅಟಲ್ ಬಿ ವಾಜಪೇಯಿ, ನಾವು ಅವಾಗ ಚಿಕ್ಕ ಹುಡುಗರು, ತುಂಬ ಗ್ರೇಟ್. ಈಗ ನೋಡಿ, ರಾಮ ಮಂದಿರ ಮಾಡಿದ್ರು. ಈಗ ಏನು ಹೇಳ್ತಾರೆ ಬೇರೆ ಪಾಲಿಟಿಷಿಯನ್ ಏನು ಹೇಳ್ತಾರೆ, ರಾಮ ಮಂದಿರ ಯಾಕೆ ಮಾಡಿದ್ರಿ, ಸ್ಕೂಲ್ ಕಟ್ಟಬಾರ್ದಾ ಅಂತಾರೆ. ರಾಮ ಮಂದಿರಕ್ಕೆ ದುಡ್ಡು ಯಾರು ಕೊಟ್ಟಿರೋದು? ಪಬ್ಲಿಕ್ ಕೊಟ್ಟಿರೋದು, not A government. Government ಏನೋ ಒಂದು ರೂಪಾಯಿ ಕೊಟ್ಟಿಲ್ಲ, ಅವ್ರು ಖುಷಿ ಇದ್ದರೆ ಅವ್ರು ಕೊಟ್ಟಿರ್ಬೋದು. ಬಟ್ ಗೋರ್ಮೆಂಟದ್ದು ಪ್ರ ಇದರಿಂದ ಜನಗಳ ದುಡ್ಡಿಂದ ತೊಗೊಂಡು ಗೋರ್ಮೆಂಟು ರಾಮ ಮಂದಿರ ಕಟ್ಟಿಸಿಲ್ಲ. ಇದೇನೋ ಜ ಜನರಲಾಗಿ ಜನರು ಕೊಟ್ಟಿರೋ ದುಡ್ಡಲ್ಲೇ ರಾಮ ಮಂದಿರ ಮಾಡಿರೋದು. ಈಗ ರಾಮ ಮಂದಿರ ಮಾಡಿದ್ದಾರೆ. ಅವಾಗ ಏನಿತ್ತು ಸರ್, ರಾಮ ಮಂದಿರ ಮಾಡೋ ಮುಂಚೆ ರೋಡ್ಗಳೇನಿತ್ತು ಸರ್? ಒಂದು ಹೈವೇ ಇರ್ಬೋದು, ಒಂದು ಒಂದೇನೋ ಇರ್ಬೋದು. ಇವಾಗ ನೋಡಿ, ಇವಾಗ ವಾಟರ್ ಅಂಡರ್ ಪಾಸ್ ಮಾಡಿದ್ದಾರೆ, ರೋಡು ಹೊಸದಾಗಿ ಲಾಂಚ್ ಆಗಿದೆ. ಅದೆಷ್ಟು ಯಾರು ಸರ್ ಮಾಡೋಕ್ಕಾಗತ್ತೆ ಆ ಥರ ಎಲ್ಲ?
ಇಷ್ಟು ವರ್ಷ ಆಯಿತು, ಎಪ್ಪತ್ತು ವರ್ಷ ಆಯಿತು ಎಲ್ಲ ಬೇರೆ ಸರ್ಕಾರ ಮಾಡಿ, ಕಾಂಗ್ರೆಸ್ ಸರ್ಕಾರ ಏನು ಇಂಪ್ರೂವ್ಮೆಂಟ್ ಇಲ್ಲ, ಏನೂ ಇಲ್ಲ. ಇವಾಗ ಮೋದಿ ಬಂದ ಮೇಲೆ ಎಲ್ಲ ಥರ ಅನುಕೂಲಗಳು ಪ್ರತಿಯೊಂದು ಊರಿರ್ಬೋದು. ಒಂದು ನಮ್ಮ ಕರ್ನಾಟಕನೇ ತಗೊಳ್ಳಿ, ಬೆಂಗಳೂರು, ಬೆಂಗಳೂರಲ್ಲಿ ಮುಂಚೆ ಯಾವ ಥರ ಇತ್ತು ಸರ್ ವಾತಾವರಣ? ಕಸ, ಗಲೀಜು, ಅಲ್ಲಲ್ಲಿ ಗಲೀಜು. ಇವಾಗ ನೋಡಿ, ಅವ್ರು ಬಂದ ಮೇಲೆ ಪ್ರತಿಯೊಂದು ಕಸ ಇರ್ಬೋದು, ಏನೇ ಪ್ರತಿಯೊಂದು ನೀರಿನ ಸಮಸ್ಯೆ ಇರ್ಬೋದು, ಎಲ್ಲ ಪ್ರತಿಯೊಬ್ರಿಗೂ ಎಲ್ಲ ಜಿಲ್ಲೆಗಳಿಗೂ ನೋಡ್ಕೊಳ್ತಾ ಇದ್ದಾರೆ. ಅವ್ರ ಥರ ಪ್ರಧಾನಿ ಮತ್ತೆ ಯಾರೂ ಬರೋದಿಲ್ಲ. ಜೈ ಮೋದಿ.